ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಬುಧವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಮಕ್ಕಳಿಗೆ ಟಿಫನ್ ಮಾಡಿಸಿ ಅವರಿಗೆ ಲಂಚ್ ಬ್ಯಾಗ್ ಪ್ಯಾಕ್ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸಿ ಬಂದಿದ್ದಾಯಿತು. ಇನ್ನು ಬಿಫೋರ್ ಫುಡ್ ಒಂದು ಟ್ಯಾಬ್ಲೆಟ್ ಇದೆ, ಅದನ್ನು ತೊಗೊಂಡ್ಬಿಟ್ಟು ಟಿಫನ್ಗೆ ರೆಡಿ ಮಾಡ್ಕೋಬೇಕು. ಸ್ವಲ್ಪನೇ ದೋಸೆ ಹಿಟ್ಟಿತ್ತು, ಅವರಿಬ್ಬರಿಗೆ ನಾನು ಹಾಕಿ ಕಳಿಸ್ದೆ. ಇನ್ನು ನಮಗೆ ಸ್ವಲ್ಪ ಗೋಧಿ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ಚಟ್ನಿ ಇದೆ. ಹಾಗಾಗಿ ಮಂಡೇ ದಿನ ನನಗೆ ಸಡನ್ನಾಗಿ ಸ್ವಲ್ಪ ಥ್ರಾಟ್ ಪೇನ್ ಆದಂಗಾಯಿತು. ಇರಲಿ ಬಿಡು, ಏನಾಗುತ್ತೆ, ಅದು ಕಡಿಮೆ ಆಗುತ್ತೆ. ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ನನಗೆ ಅಲರ್ಜಿ ಇರೋದ್ರಿಂದ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಅಂತ ಹೇಳಿ ನೆಗ್ಲಿಜೆನ್ಸಿ ಮಾಡಿದೆ. ಬಟ್ ಮಧ್ಯಾಹ್ನ ಆದಂಗೆಲ್ಲ ಸಾಯಂಕಾಲ ಆದಂಗೆಲ್ಲ ವಿಪರೀತ ಜ್ವರ ಬಂದ್ಬಿಡ್ತು. ನೆಕ್ಸ್ಟ್ ಡೇ ಹೋದೆ ನಾನು. ಮಂಗಳವಾರ ಹೋದ ತಕ್ಷಣ ಡಾಕ್ಟ್ರೇ ಶಾಕ್ ಆಗಿಬಿಟ್ರು, ಬರೀ ಥ್ರಾಟ್ ಪೇನಿಗೆ ಇಷ್ಟೊಂದು ಜ್ವರ ಬಂದಿದೆನಾ ನಿಮಗೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಜ್ವರ ಬಂದಿತ್ತು. ಒಂದು 5 ಡೇಸ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಅದು ಕಡಿಮೆ ಆದರೆ ಸರಿ, ಇಲ್ಲಾಂದರೆ ಬ್ಲಡ್ ಟೆಸ್ಟ್ ಮಾಡಿಸೋಣ ಅಂತ ಹೇಳಿ. ಪರವಾಗಿಲ್ಲ, ಇವಾಗ 3 ಟೈಮ್ ಟ್ಯಾಬ್ಲೆಟ್ ತೊಗೊಂಡಿರೋದ್ರಿಂದ ಸ್ವಲ್ಪ ಬೆಟ್ರ್ ಆಗಿದೆ. ಸುಸ್ತು ಅನ್ನೋದು ಇದ್ದೇ ಇರುತ್ತೆ ಅಂತ ಹೇಳಿದ್ದಾರೆ. ಜ್ವರ ಬಂದು ಹೋದ್ಮೇಲೆ ಒಂದು 15 ಡೇಸ್ 1 ಮಂತ್ ಬೇಕು ನಾವು ಮತ್ತೆ ರಿಕವರಿ ಆಗೋಕ್ಕೆ. ಇಲ್ಲಿ ಗೋಧಿ ದೋಸೆ ಮಾಡೋದಕ್ಕೆ ನಾನು ಒಂದು ಈರುಳ್ಳಿ ಹಾಗೆ ಒಂದು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಕರಿಬೇವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ತಿದ್ದೀನಿ. ಎಷ್ಟಾದರೂ ಹಾಕೋಬೋದು. ಇದ್ರ ಜೊತೆ ಒಂದು 2-3 ಸ್ಪೂನಷ್ಟು ಬೇಸನ್ ಕೂಡ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಾನು ಹಾಕ್ತಿಲ್ಲ, ಬರೀ ಗೋಧಿ ದೋಸೆನೇ ಮಾಡ್ತಿದ್ದೀನಿ. ಇಲ್ಲಿ ಕ್ಯಾರೆಟ್ ತುರಿದಿರೋದನ್ನು ಹಾಕ್ತಿದ್ದೀನಿ. ಕುಕುಂಬರ್ ಇದ್ದರೆ ಅದನ್ನು ಹಾಕೋಬೋದು. ಕರೆಕ್ಟಾಗಿ ದೋಸೆ ಹಿಟ್ಟು ಯಾವ ಅದಕ್ಕಿರುತ್ತೆ ಆ ಥರಕ್ಕೆ ಕಲಸಿಡ್ತಿದ್ದೀನಿ. ಸ್ವಲ್ಪ ಬಟ್ಟೆ ಎಲ್ಲ ಮಡಿಸಿಟ್ಟಿದ್ರು, ನನಗೆ ಹುಷಾರಿಲ್ಲದೆ ಇರೋದ್ರಿಂದ ಅದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ ಹೇಳಿ. ನನಗೆ ಆಶ್ಚರ್ಯ ಆಗುತ್ತೆ, ನಾನು ಸೋಮವಾರ ಎಲ್ಲ ರೊಟ್ಟಿ ಮಾಡಿದ್ದೀನಿ, ಪಲ್ಯ ಮಾಡಿದ್ದೀನಿ, ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ. ಮಧ್ಯಾಹ್ನದ ಮೇಲೆ ಲೈಟಾಗಿ ಸ್ವಲ್ಪ ನನಗೆ ಈ ಚಳಿಗಾಲ ಮಳೆಗಾಲ ಸ್ವಲ್ಪ ಆಗಿ ಬರೋದೇ ಇಲ್ಲ. ಆ ಕೋಲ್ಡ್ ಇತ್ತು ಅಂದರೆ ನನಗೆ ಅಲರ್ಜಿ ಸ್ಟಾರ್ಟ್ ಆಗಿಬಿಡುತ್ತೆ. ಹಂಗಾಗಿ ನಾನು ಬರ್ತಾ ಇರುತ್ತೆ ಹೋಗುತ್ತೆ ಅದೆಲ್ಲ ಯಾಕೆ ಅಂದ್ಕೊಂಡೆ, ನನಗೆ ಗೊತ್ತಿಲ್ಲ. ನನಗೆ ತುಂಬ ಕಡಿಮೆ, ಸ್ವಲ್ಪ ಹೆಲ್ತಿ ಆಗಿರೋದನ್ನು ಊಟ ಮಾಡೋದಕ್ಕಂತನೋ ಅಥವಾ ಏನೋ ಗೊತ್ತಿಲ್ಲ, ಜ್ವರ ಬರೋದು ತುಂಬಾ ಕಡಿಮೆ ನನಗೆ. ಸಡನ್ನಾಗಿ ಇಷ್ಟು ಜ್ವರ ಬಂದ್ಬಿಡ್ತು. ಮತ್ತು ನನಗೆ ಎಲ್ಲಿ ಇದು ಕಡಿಮೆ ಆಗುತ್ತೋ ಇಲ್ಲೋ ಅನ್ನೋ ಭಯ. ಅವರು ಮಕ್ಕಳ ಹತ್ರ ಹೋಗಬಾರ್ದು ಅಂತ ಹೇಳ್ಬಿಟ್ರು ಡಾಕ್ಟ್ರು. ನೋಡಿ, I infection ಆಗಿದೆ ನಿಮಗೆ, ಇಷ್ಟೊಂದು ಫೀವರ್ ಬಂದಿದೆ ಅಂದರೆ ಒಂದು 5 ಡೇಸ್ ಆದರೂ ನೀವು ಮಕ್ಕಳ ಹತ್ರ ಹೋಗಬೇಡಿ ಅಂತ. ಅದು ಹೇಗೆ ಸಾಧ್ಯ ಅಂತ ನಾನು ಡಾಕ್ಟ್ರ ಹತ್ರ ಏನೂ ಹೇಳಲಿಲ್ಲ. ಬಟ್ ನನಗೆ ಬಂದಿಂದ ಅನ್ನಿಸ್ತಾ ಇತ್ತು.
ಪ್ರತಿಯೊಂದು ಮಕ್ಕಳು ನಮ್ಮನ್ನೇ ಕೇಳ್ತಾರೆ, ನಮ್ಮ ಹತ್ರನೇ ಬರ್ತಾರೆ. ಇನ್ನೂ ಅವ್ರ ಪಪ್ಪನ ಹತ್ರ ಹೋಗೋದಾದರೂ ಕಡಿಮೆ, ಅದು ಬೇಕು ಇದು ಬೇಕಂತ. ಅವನು ವೈಭವ ಅಂತೂ ಎಷ್ಟಾದರೂ ಹೇಳಿರಲಿ, ಫಸ್ಟ್ ಬಂದು ನನ್ನ ಮುಟ್ಟಿಬಿಟ್ಟು ನೋಡೋದೇ ನೋಡೋದೇ ಮಾಡ್ತಾಯಿದ್ದ. ನನಗಂತೂ ಇನ್ನೇನು ಮಾಡೋಕ್ಕಿಲ್ಲ, ಇದು ಬೇಡ ಅಂದರೂ ಅವನಿಗೆ ತಿಳಿಯಲ್ಲ, ಅದು ಗೊತ್ತಾಗಲ್ಲ. ವೈಶು ಓಕೆ, ಸ್ವಲ್ಪ ಪರವಾಗಿಲ್ಲ, ದೊಡ್ಡವಳಿದ್ದಾಳೆ, ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅವಳಿಗೆ. ಅವನಂತೂ ಕೇಳ್ತಾನೆ ಇರಲಿಲ್ಲ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾನು ಅಡುಗೆ ಮಾಡಿಕೊಡ್ತಾಯಿದ್ದೆ, ಮಕ್ಳಿಗೆ ಊಟ ಮಾಡಿಸ್ತಾಯಿದ್ದೆ. ಆದಷ್ಟು ಸ್ವಲ್ಪ ದೂರ ಇರೋಕ್ಕೆ ಟ್ರೈ ಮಾಡ್ತಿದ್ದೆ, ಅವ್ರಿಗಷ್ಟೆಲ್ಲ ಮಾಡಿಬಿಟ್ಟು ದೂರ ಇರ್ತಿದ್ದೆ. ಅವರು ಅದೇ ಹೇಳಿದ್ದು, ಒಬ್ಬರಿಂದ ಒಬ್ರಿಗೆ ಬರುತ್ತೆ ಇದು, ಇಷ್ಟೊಂದು ಇನ್ಫೆಕ್ಷನ್ ಇದೆ ಅಂದರೆ ಒಬ್ಬರಿಂದ ಒಬ್ರಿಗೆ ಬರೋ ಸಾಧ್ಯತೆ ಇರುತ್ತೆ, ಹಾಗಾಗಿನೇ ನೀವು ದೂರ ಇರಬೇಕು ಅಂತ ಹೇಳಿ. ಅದು ಕೂಡ ಭಯ ಆಗ್ತಾಯಿತ್ತು. ಇವಾಗಿನ ಜಸ್ಟು ಸ್ಕೂಲ್ ಸ್ಟಾರ್ಟ್ ಆಗಿದೆ, ನನಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನಾನು ಮತ್ತೆ ನೆಗ್ಲಿಜೆನ್ಸಿ ಮಾಡಿ ಅದು ಮಕ್ಕಳಿಗೆ ಬಂದರೆ ಹೇಗೆ ಅಂತ ಹೇಳಿ. ಸೊ ಎಷ್ಟು ಕಷ್ಟ ಆಗೋಗುತ್ತೆ ಇಂಥ ಟೈಮಲ್ಲಿ. ಅಮ್ಮ ಯಾರಾದರೂ ಜೊತೆಗಿದ್ದರೆ ಏನೂ ಅನಿಸಲ್ಲ, ಒಬ್ಬರೇ ಇದ್ದಾಗ ನಿಜವಾಗ್ಲೂ ಇಂಥ ಟೈಮಲ್ಲಿ ಹೆಲ್ತ್ ಪ್ರಾಬ್ಲಮ್ ಬಂದಾಗ ತುಂಬಾ ಕಷ್ಟ ಪಡಬೇಕಾಗತ್ತೆ. ನೈಟ್ ಟೈಮಲ್ಲಿ ನಾನು ಹೆಸ್ರು ಕಾಳನ್ನು ನೆನೆ ಹಾಕಿದ್ದೆ, ಮೊಳಕೆ ಬರೋದಕ್ಕೋಸ್ಕರ ಒಂದು ಬಟ್ಟೆಲಿ ಕಟ್ಟಿಡ್ತಿದ್ದೀನಿ. ಏನು ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಅಥವಾ ಮನೇಲಿ ಊಟಕ್ಕೆ ಜೊತೆ ಕೊಡೋಕ್ಕೆ ಇರುತ್ತೆ ಅಂತ ಹೇಳಿ. ನಾನು ಕೆಲಸ ಮಾಡ್ತಾ ಮಾಡ್ತಾ ಕೈ ಜಾರಿ ಆ ಬೌಲ್ ಬಿದ್ದು ಒಡೆದೋಯ್ತು. ಕೈಯಲ್ಲಿ ನಿಜವಾಗ್ಲೂ ಶಕ್ತಿನೇ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗೆ ಹಾಲಿತ್ತು, ಸ್ವಲ್ಪ ಪನ್ನೀರ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಪನ್ನೀರನ್ನ ಮಾಡ್ತಿದ್ದೀನಿ. ಚೆನ್ನಾಗಿ ಹಾಲು ಕುದಿಬೇಕಾದ್ರೆ ಒಂದು ನಿಂಬೆಹಣ್ಣನ್ನು ಹಿಂಡಿದ್ದೀನಿ. ನಮಗೆ ಆರಾಮಾಗಿ ಮನೆಯಲ್ಲಿನೇ ಹೋಮ್ ಮೇಡ್ ಪನ್ನೀರನ್ನ ರೆಡಿ ಮಾಡ್ಕೊಂಬಿಡ್ಬೋದು. ಮಕ್ಕಳಿಗೆ ಇಷ್ಟ ಆಗುತ್ತೆ, ಹಾಗೆ ಅವ್ರ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಈ ನೀರನ್ನು ಬೇಳೆ ಕೂಡ ನಾವು ಬಳಸ್ಕೋಬೋದು. ಆ ನೀರನ್ನು ಚೆಲ್ಲದೆ ಅಡುಗೆ ಕೂಡ ಬಳಸ್ಕೊತಾರೆ. ಬಟ್ ನಾನಿಲ್ಲಿ ಯಾವುದಕ್ಕೂ ಬಳಸ್ತಾ ಇಲ್ಲ, ಚೆಲ್ತಿದ್ದೀನಿ. ನಾನು ಕೆಲವೊಂದು ವೀಡಿಯೋದಲ್ಲಿ ನೋಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅಲ್ಲಿ ಅಡುಗೆಗೆ ಅಥವಾ ಯಾವುದಾದ್ರೂ ಪಲ್ಯ ಮಾಡೋದಕ್ಕೆ ಆ ನೀರನ್ನು ಉಪಯೋಗ ಮಾಡ್ತಾರೆ. ಹೈ ಪ್ರೋಟೀನ್ ಇರೋದ್ರಿಂದ ಆ ನೀರನ್ನು ಕೂಡ ಚೆಲ್ಲೋದಿಲ್ಲ. ಇನ್ನು ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಎತ್ತಿಡ್ತಿದ್ದೀನಿ. ಹಾಗೆ ಅಮೆಝಾನಿಂದ ನಾನು ಒಂದು ತುಳಸಿ ಪಾಟ್ನ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ. ಮುಂಚೆದು ನನ್ನ ಹತ್ರ ಇತ್ತು. ಅದೇನಾಗಿತ್ತು ಅಂದರೆ ಮೇಲೆ ಫಿನಿಶಿಂಗ್ ಎಲ್ಲ ಚೆನ್ನಾಗಿರಲಿಲ್ಲ. ಅದು ಮಣ್ಣು ನೀರು ಎರಡೂ ಸೋರ್ತಾ ಇತ್ತು. ನೀರು ಹಾಕಿದ್ದೀವಿ ಅಂದರೆ ಅದ್ರ ಜೊತೆನೇ ಬರೀ ಅದು ಕೆಳಗಡೆ ಮಣ್ಣೆಲ್ಲ ಬಂದ್ಬಿಡೋದು. ಆಮೇಲೆ ಒಂದು ಗಂಟೆಗೆಲ್ಲ ಮತ್ತೆ ಒಣಗೋದು. ಅದರಲ್ಲಿ ಮಣ್ಣು ಕೂಡ ಸರಿಯಾಗಿ ಹಿಡಿತಾ ಇರಲಿಲ್ಲ, ಭಾಳನೇ ಅದು ಚೆನ್ನಾಗಿರಲಿಲ್ಲ. ನಾವು ಇಲ್ಲಿ ತೊಗೊಂಡಾಗ ಅವೆಲ್ಲ ಪ್ರಾಬ್ಲಮ್ ಬರುತ್ತೆ. ಆದಷ್ಟು ಈ ಥರ ತುಳಸಿ ಪಾಟ್ ಏನಾದರೂ ತೊಗೋಬೇಕು ಅಂದರೆ ಆನ್ಲೈನ್ನೇ ಚಾಯ್ಸ್ ಮಾಡಿ. ತುಂಬ ಚೆನ್ನಾಗಿರೋದು, ತುಂಬ ವೆರೈಟಿ, ತುಂಬ ಕಡಿಮೆ ಬೆಲೆಗೇ ಸಿಗುತ್ತೆ. ಇಲ್ಲೆಲ್ಲ ಫ್ರಾಡ್ ಅಂತಲೇ ಹೇಳ್ಬೋದು. ಅಲ್ಲಿ ಚೆನ್ನಾಗಿ ಮಾಡಿದ್ದೀವಿ, ಇಲ್ಲಿ ಚೆನ್ನಾಗಿ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅವ್ರದ್ದು ಯಾವುದು ಫಿನಿಶಿಂಗ್ ಎಲ್ಲ ನೀಟಾಗಿರೋದೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೊಂದು ನಾನು ಸ್ವಲ್ಪ ಸಣ್ಣದೇ ತೊಗೊಂಡೆ ಈ ಸರಿ, ಯಾಕೆಂದರೆ ಇಲ್ಲಿ ಗೋಡೆಗೆ ಗ್ರಿಲ್ ಹಾಕ್ಸಿರೋದ್ರಿಂದ ನನಗೆ ಇಲ್ಲಿ ಜಾಗ ತುಂಬ ಕಡಿಮೆ ಇದೆ. ಹಾಗಾಗಿ ಭಾಳ ಚಿಕ್ಕದೇ ತೊಗೊಂಡಿದ್ದೀನಿ, ಸಾಕು. ಒಂದು ಗಿಡ ಕರೆಕ್ಟಾಗಿ ಹಿಡಿಯೋ ಥರ ತೊಗೊಂಡಿದ್ದೀನಿ. ಮಳೆ ಬಂದಿರೋದ್ರಿಂದ ಎಷ್ಟು ಚೆನ್ನಾಗಿದ್ದಾವೆ ಎಲ್ಲ ಗಿಡಗಳು.
ಹಾಗೆ ಮಧ್ಯಾಹ್ನ ಊಟಕ್ಕೆ ನಾನು ಬೇಳೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ, ಇನ್ನು ಹಸ್ಬೆಂಡು ನನಗೆ ಮಾತ್ರ, ಮಕ್ಕಳು 4:30ಗೆ ಬರ್ತಾರೆ. ಇವಾಗ ಏನೋ ಒಂಥರ ಮನೆಯೆಲ್ಲ ಖಾಲಿ ಖಾಲಿ ಅಂತ ಅನಿಸ್ತಿದೆ. ಮಧ್ಯಾಹ್ನ ಟೈಮಿಗೆಲ್ಲ ವೈಭವ್ ಬಂದುಬಿಡ್ತಾ ಇದ್ದ, ಅವ್ನು ಬರ್ತಾನೆ ಅಂತ ಹೇಳ್ಬಿಟ್ಟು ನಾನು 1 ಗಂಟೆಗೆಲ್ಲ ಅಡುಗೆ ಮಾಡಿ ವೇಟ್ ಮಾಡ್ತಾಯಿದ್ದೆ. ಸೊ ಅದನ್ನು ಭಾಳನೇ ಮಿಸ್ ಮಾಡ್ಕೊತಿದ್ದೀನಿ. ಮನೇಲಿಲ್ಲ ಅವನು, ನನಗೇನೋ ಒಂಥರ ಅದೊಂದು ಬೇಜಾರು ಅನ್ನಿಸ್ತಿದೆ. ಸ್ವಲ್ಪ ದಿನದವರೆಗೂ ಹಾಗೆ ಅಂತ ಹೇಳ್ತಾನೆ ಇದ್ದಾರೆ ಅಮ್ಮ, ಇಷ್ಟೊತ್ತಿಗೆಲ್ಲ ಓಡಿ ಬಂದ್ಬಿಡೋಣ ಅಮ್ಮ ಅಮ್ಮ ಅಂತ ಹೇಳಿ. ಪಾಲಕ್ ಕಡ್ಡಿ ಹಾಗೆ ಸ್ವಲ್ಪ ಪಾಲಕ್ ಸೊಪ್ಪನ್ನು ಹಾಕಿದ್ದೀನಿ. ಈ ಎಳಗಿ ಪಾಲಕ್ ಕಡ್ಡಿ ಇತ್ತು ಅಂದರೆ ಅದನ್ನು ಯಾವುದಾದ್ರೂ ವೆಜಿಟೇಬಲ್ ಮಾಡಬೇಕಾದ್ರೆ ಅಥವಾ ಈ ಥರ ಬೇಳೆ ಮಾಡಬೇಕಾದ್ರೆ ಖಂಡಿತ ಅದನ್ನು ಬಳಸಿ, ಚೆಲ್ಲೋ ಬದಲು ಅದು ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇನ್ನು ಈ ಮಸಾಲ ಡಬ್ಬಿ ನನಗಂತೂ ಎಷ್ಟು ಸಾರಿ ಕ್ಲೀನ್ ಮಾಡ್ತಿದ್ದೀನಿ, ಎಷ್ಟೇ ನಿಧಾನವಾಗಿ ತೊಗೊಂಡ್ರು ಕೂಡ ಅದರಿಂದ ಏನಾದರೂ ಸ್ವಲ್ಪನಾದರೂ ಚೆಲ್ಲಿರುತ್ತೆ, ಅದು ಮತ್ತೆ ಏನೋ ಒಂಥರ ಮೆಸ್ಸಿಯಾಗಿ ಕಾಣಿಸುತ್ತೆ. ಮತ್ತೆ ಅದನ್ನು ಕ್ಲೀನ್ ಮಾಡಬೇಕು, ಮತ್ತೆ ಇಡಬೇಕು. ಅದ್ರ ಬದಲು ಈ ಸರಿ ಟಿಶ್ಯೂನ ಹಾಕಿದ್ದೀನಿ. ಆ ಕೆಳಗಡೆ ಚೆಲ್ಲಿದರೂ ಕೂಡ ಬರೀ ಟಿಶ್ಯೂನೊಂದೇ ತೆಗೆದು ಕ್ಲೀನ್ ಮಾಡಿದ್ರಾಯಿತು ಅಂತ ಹೇಳಿ. ಇನ್ನು ಹೋಮ್ ಮೇಡ್ ಅರಿಶಿನ ಪುಡಿನ ನಾನು ಬಳಸೋದು ಸ್ಕಿನ್ನಿಗೆ ಹಾಗೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹೋಮ್ ಮೇಡ್ ಅರಿಶಿನ ಪುಡಿ ಇತ್ತು ಅಂದರೆ ಇನ್ಮೇಲೆ ಮಳೆಗಾಲ ಬರುತ್ತೆ, ಮಕ್ಕಳು ಏನಾದರೂ ತಲೆ ತೋರಿಸ್ಕೊಂಡು ಅವರಿಗೆ ನೆಗಡಿ ಬರ್ತಿದೆ, ಕೆಮ್ಮು ಆಗ್ತಿದೆ ಅಂದರೆ ಇಮ್ಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿ ಒಂದು ಕಪ್ಪಷ್ಟು ಹಾಲು, ಸಣ್ಣದು ಟೀ ಕುಡಿತೀವಲ್ವ, ಆ ಕಪ್ಪಿಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ ಅವರಿಗೆ ಹೇಗಾದರೂ ಮಾಡಿ ಕುಡಿಸಿ. ಅದು ಕ್ರಮೇಣವಾಗಿ ಆ ಅಲರ್ಜಿ, ಆ ಕೋಲ್ಡ್, ಅದು ಎಷ್ಟೇ ಮಳೆ ಬಂದು ಎಷ್ಟೇ ತೋರ್ಸ್ಕೊಂಡು ಬಂದರೂ ಅವರಿಗೆ ನೆಗಡಿ ಕೆಮ್ಮು ಅನ್ನೋದು ಬರೋದೇ ಇಲ್ಲ. ವೈಶುಗೆ ವರ್ಷ ಇಡೀ ಇರೋದು ನೆಗಡಿ, ಬಟ್ ಇವಾಗ ಇವಾಗ ಅವಳಿಗೆ ನೆಗಡಿ ಬರಲ್ಲ, ಕೆಮ್ಮು ಬರಲ್ಲ, ಏನೂ ಬರಲ್ಲ. ಅರಿಶಿನ ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ನಾವೇ ಮನೆಯಲ್ಲಿ ಮಾಡಿರೋದು ಮಕ್ಕಳಿಗೆ ಎಷ್ಟು ಟೈಮ್ ಆದರೂ ಕೊಡ್ಬೋದು. ಹಾಗಾಗಿನೇ ನಾನು ಅಡುಗೆ ಜೊತೆ ಈ ಚಪಾತಿ ಮಾಡಬೇಕಾದ್ರೆ, ಆ ದೋಸೆ ಮಾಡಬೇಕಾದ್ರೂ ಕೂಡ ನಾನು ಹಿಟ್ಟಲ್ಲಿ ಅರಿಶಿಣನ ಕಲಿಸ್ತಾ ಇರ್ತೀನಿ. ಬೇಳೆ ಕೂಡ ರೆಡಿ ಆಯಿತು. ಇನ್ನು ಬೇಳೆನ ಬೇರೆದ್ರಲ್ಲಿ ಒಗ್ಗರಣೆ ಕೊಟ್ಬಿಟ್ಟು ನಾನು ಮುದ್ದೆ ಮಾಡ್ಕೊತಿದ್ದೀನಿ. ಚಿಕ್ಕ ಚಿಕ್ಕದು ಒಂದೆರಡು ಮುದ್ದೆ ಮಾಡ್ಕೊತಿದ್ದೀನಿ. ಅಮ್ಮಂದು ರೊಟ್ಟಿ ಇರುತ್ತೆ, ಅಮ್ಮ ರೊಟ್ಟಿ ಮಾಡಿ ಕಳಿಸ್ಕೊಟ್ಟಿರ್ತಾರೆ, ಅದನ್ನೇ ತಿನ್ಬೋದು. ಸ್ವಲ್ಪ ಜ್ವರ ಇರೋದ್ರಿಂದ ಅದು ಮತ್ತೆ ಜ್ವರ ಬರುತ್ತೇನೋ ಅಂತ ಹೇಳ್ಬಿಟ್ಟು ಬೇಡ ಅಂತ ಒಂದು ಎರಡು ಮುದ್ದೆ ಮಾಡ್ಕೊತಿದ್ದೀನಿ. ಅಮ್ಮನ ರೊಟ್ಟಿ ಹೇಗಿರುತ್ತೆ ಅಂದರೆ, ಈ ಹಪ್ಪಳ ಗಾಳಿಗೆ ಬಿಟ್ಟರೆ ಹಾರೋಗ್ಬೇಕು ಹಂಗಿರುತ್ತೆ, ಅಷ್ಟು ತೆಳ್ಳಗೆ ರೊಟ್ಟಿ ಮಾಡ್ತಾರೆ. ನೋಡಿ ಎಷ್ಟು ತೆಳ್ಳಗೆ ಮಾಡಿದ್ದಾರೆ. ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ರೊಟ್ಟಿ. ಈ ಥರ ಬೇಳೆ ಕೊಟ್ಬಿಟ್ರೆ ಬೇರೆ ಏನೂ ಬೇಡ, ಅವರು ಅಷ್ಟು ಖುಷಿಯಿಂದ ತಿಂದ್ಬಿಡ್ತಾರೆ. ಊಟ ರೆಡಿ ಆಯಿತು. ಮಕ್ಕಳು ಕೂಡ ಬಂದರು, ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ಇಬ್ಬರದು ಲಂಚ್ ಬ್ಯಾಗು ಹೆವಿ ಇರುತ್ತೆ ಅಂತ ಹೇಳಿ ಫ್ರೀ ಇದ್ದರು, ಹಾಗಾಗಿ ಹೋಗಿದ್ದಾರೆ. ಅವನಂತೂ ತುಂಬ ಖುಷಿಯಾಗಿದ್ದಾನೆ. ಇವಾಗ ಮಧ್ಯಾಹ್ನ ಎಲ್ಲ ಇಲ್ಲಿ ಊಟ ಮಾಡಿ ಮಕ್ಕೊಂಬಿಡೋನು. 2 ಗಂಟೆಗೆ ಮಕ್ಕೊಂಡ್ರೆ 6 ಗಂಟೆ 7 ಗಂಟೆ ಆ ಟೈಮ್ವರೆಗೂ ನಿದ್ದೆ ಮಾಡೋನವನು. ನಾನು ದಿನ ಕೇಳ್ತಾನೇ ಇದ್ದೀನಿ ಬಂದಾಗೆಲ್ಲ, ನಿದ್ದೆ ಬರ್ತಿದೆನಾ ನಿನಗೆ ಸ್ಕೂಲಲ್ಲಿ ಅಂದರೆ, ಇಲ್ಲ ಮಮ್ಮಿ ನಿದ್ದೆ ಎಲ್ಲ ಏನೂ ಬರ್ತಿಲ್ಲ ನನಗೆ, ಫುಲ್ಲು ಗಲಾಟೆ ಸ್ಕೂಲು, ಫುಲ್ಲು ಮಜಾ ಇತ್ತು ಸ್ಕೂಲು, ಗೇಮ್ ಆಡಿಸಿದ್ರು, ಆಮೇಲೆ ಪಾಠ ಹೇಳಿಕೊಟ್ರು ಅಂತ ಹೇಳ್ತಾನೆ ಇರ್ತಾನೆ.
ಎದಕ್ಕೆ ಅತ್ತಿ ಫಸ್ಟ್ ಅದನ್ನೇ ಹೇಳು.
ನಾನು ಜಾಸ್ತಿ ಹೊತ್ತು ಹತ್ತಿಲ್ಲ, ಒಂದೇ ಟೈಮ್ ಆಗ್ತೀನಿ.
ಅಯ್ಯ ನಿನ್ನ ಅದು.
ಈಗ ಸ್ಕೂಲ್ ಐತಲ್ಲ.
ಆಲೆ ನಿಲ್ಸಿದ್ರ ತಲೆ
ವೈಭವ್.
ಸಿಕ್ಕದ್ರ ಫುಲ್ ಹಿಂಗ ಮಾಡ್ತಾರ ಕಣ್ಣಿಗೆ ಅಂತ.
ಸ್ಕೂಲಲ್ಲಿ ಹತ್ತಿದ್ದಾನೆ ಅವನು. ಅದು ಯಾಕೆ ಅತ್ತೆ ಅಂತ ಕೇಳಿದರೆ, ಆ ಮಾತನ್ನು ಡೈವರ್ಟ್ ಮಾಡೋದಕ್ಕೆ ಮ್ಯಾಮ್ ಯಾರೋ ಸ್ಟ್ರಿಕ್ ಇದ್ದಾರೆ, ಅವ್ರು ಕಣ್ಣು ಹಿಂಗೆ ನೋಡ್ತಿದ್ದಾರೆ, ಅದನ್ನು ನೋಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹಂಗೆ ತನ್ನ ಬಗ್ಗೆ ಏನಾದರೂ ಹೇಳಬೇಕಾದ್ರೆ ಅದನ್ನು ಡೈವರ್ಟ್ ಮಾಡಿಬಿಡ್ತಾನೆ. ವೈಶುದು ಒಂದು 10 ನಿಮಿಷ ಲೇಟಾಗಿಬಿಡುತ್ತೆ. ಈ ಫಸ್ಟ್ ಸ್ಟ್ಯಾಂಡರ್ಡ್ ಬಿಟ್ಟು ಸೆಕೆಂಡ್, ತರ್ಡ್ ಆದಮೇಲೆ ಫೋರ್ತ್ ಅಲ್ವಾ, ಒಂದು 10 ನಿಮಿಷ ಏನೋ ಲೇಟಾಗಿ ಬಂದಿದ್ದಾಳೆ. ಅದಕ್ಕೆ ಅವನಿಗೆ ಇನ್ನು ಜಲ್ದಿ ಬರೋಕ್ಕಾಗಲ್ಲೇನಕ್ಕ ಅಂತ ಹೇಳ್ಬಿಟ್ಟು ಅಲ್ಲಿ ಅಳ್ತಾ ನಿಂತಿದ್ದಂತೆ. ಇಬ್ಬರದ್ದು ಇದಕ್ಕೆ ಸಿಲಿ ಸಿಲಿ ಈ ಜಗಳಗಳು ಕೇಳೋದೇ ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ಟೀ ಟೈಮ್ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೊತಿದ್ದೀನಿ. ಸಾಬುದಾನ ವಡ ಮಾಡೋಣ ಅಂತ ಹೇಳಿ ಇಲ್ಲಿ ಬೇಯಿಸಿರುವಂಥ ಆಲೂಗಡ್ಡೆ ಹಾಗೆ 1 ಕಪ್ಪಷ್ಟು ಸಾಬುದಾನ 1 ಗಂಟೆ ನೆನೆಸಿರುವಂಥದ್ದು. ಅದಕ್ಕೆ ಬ್ರೆಡ್ ಕ್ರಮ್ಸ್ ಹಾಕಿದ್ದೀನಿ ಕೋಟಿಂಗೋಸ್ಕರ. ಕಾರ್ನ್ಫ್ಲೋರ್ ಕೂಡ ಬಳಸ್ಬೋದು. ಈರುಳ್ಳಿ ಹಾಗೆ ಮೆಣಸಿನ್ಕಾಯಿ 1 ಸ್ಪೂನಷ್ಟು, ಜೀರಿಗೆ ಹಾಗೆ ಕರಿಬೇವು, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಈ ಥರ ರೌಂಡಲ್ಲಾಯಿತು ಅಥವಾ ಸ್ಕ್ವೇರಲ್ಲಾಯಿತು ಮಾಡ್ಕೋಬೋದು. ಡೀಪ್ ಫ್ರೈ ಕೂಡ ಮಾಡ್ಕೋಬೋದು, ಈ ಥರ ತವಾ ಫ್ರೈ ಕೂಡ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.